ನಮ್ಮ ಜೊತೆಗೆ ಮಣಿಯವರಿದ್ದಾರೆ. ಅವರು ವಿವಿಪುರಂನ ಫುಡ್ ಸ್ಟ್ರೀಟ್ ವರ್ತಕರ ಸಂಘದ ಅಧ್ಯಕ್ಷರು. 7, 8 ಮತ್ತು 9ನೇ ತಾರೀಕು ನಡೆಯುವಂಥ ಕಾರ್ಯಕ್ರಮ ಏನಿದೆ ಅದರ ಒಂದು ಎಲ್ಲ ಶ್ರೇಯಸ್ಸಿಗೆ ಅವರು ಕೂಡ ಒಂದು ಸೇವೆಯನ್ನು ನೀಡ್ತಾ ಇದ್ದಾರೆ, ಸಹಕಾರವನ್ನು ನೀಡ್ತಾ ಇದ್ದಾರೆ. ಈ ಕಾರ್ಯಕ್ರಮ ಯಶಸ್ವಿ ಆಗೋದಕ್ಕೆ ತಮ್ಮ ಎಲ್ಲ ಒಂದು ಬೆಂಬಲವನ್ನು ಕೊಡ್ತಾ ಇದ್ದಾರೆ. ಅವರ ಒಂದು ಅನಿಸಿಕೆ, ಅಭಿಪ್ರಾಯ ಏನು ಅನ್ನುವಂಥದ್ದನ್ನು ಈಗ ತಿಳಿದುಕೊಂಡು ಬರೋಣ. ಸರ್, ಈಗ 7, 8, 9ನೇ ತಾರೀಕು ನಡೆಯುವಂಥ ಕಾರ್ಯಕ್ರಮ ಏನಿದೆ ಮಹಾಕುಂಭಾಭಿಷೇಕ, ಇದಕ್ಕೆ ನಿಮ್ಮ ವರ್ತಕರ ಸಂಘದಿಂದ ಏನೆಲ್ಲ ಒಂದು ಸಹಕಾರ ಇರುತ್ತೆ?
ಎಲ್ಲದಕ್ಕಿಂತ ಮುಖ್ಯವಾಗಿ ನಾವು ಹೇಳಬೇಕು ಅಂದರೆ, ನಾವು ಇಲ್ಲಿ ಫುಡ್ ಸ್ಟ್ರೀಟಲ್ಲಿ ಬಂದು ವ್ಯಾಪಾರ ಸ್ಟಾರ್ಟ್ ಮಾಡಿದ್ದು 1962. ಈ ನಮ್ಮ ಒಂದು ಫುಡ್ ಸ್ಟ್ರೀಟಲ್ಲಿ ಫಸ್ಟ್ ಅಂಗಡಿ ನಮ್ಮದೇ, VV bakery ಅನಂತರ. ಸೊ ಈ ಒಂದು ಹಳೇ ದೇವಸ್ಥಾನ ಒಂದು ನಮಗೆ ತಿಳಿದಂಗೆ ಒಂದು 70-80 ವರ್ಷಕ್ಕಿಂತ ಹಳೆಯದು, ಪುರಾತನವಾದದ್ದು. ಅದಕ್ಕೆ ಕುಂಭಾಭಿಷೇಕ ತುಂಬ ವರ್ಷ ಅನಂತರ ಇದೇ ನಡೀತಾ ಇರೋದು, ಅದು ದೊಡ್ಡ ಒಂದು ವಿಶೇಷವಾದುದು. ಅದೆಲ್ಲ ಮುಖ್ಯವಾಗಿ ನಮ್ಮ ಒಂದು ಸಜ್ಜನರ ಸರ್ಕಲಲ್ಲಿ ಈ ಒಂದು ದೇವಸ್ಥಾನ ಎಷ್ಟು ವಿಶೇಷನೋ ಅಷ್ಟೇ ವಿಶೇಷ ನಮ್ಮ ಒಂದು ಫುಡ್ ಸ್ಟ್ರೀಟ್ ಇದೆ. ಸೊ ಅದು ನಾವು ಇದು ನಮ್ಮ ಕಣ್ಮುಂದೆ ಈ ಒಂದು ಕುಂಭಾಭಿಷೇಕ ನಡೀತಾ ಇರೋದು ಇಷ್ಟು ವರ್ಷ ಅನಂತರ ಮಾಡ್ತಾ ಇರೋದು ತುಂಬ ವಿಶೇಷವಾಗಿದೆ. ಇದಕ್ಕಾಗಿ ನಾವು ನಮ್ಮ ಒಂದು ಸಂಘದ ವತಿಯಿಂದ ಎಲ್ಲ ಥರ ಪ್ರೋತ್ಸಾಹ ಕೊಟ್ಟು ನಾವು ಸಹಕರಿಸಿ ಪ್ರತಿಯೊಬ್ಬರು ಭಕ್ತಾದಿಗಳು ಇಲ್ಲಿ ಬಂದು ಪೂಜೆಗೆ ಪಾಲ್ಗೊಳ್ಳಬೇಕು ಅಂತ ನಮ್ಮ ಒಂದು ಕೋರಿಕೆ.
ಅದರ ಜೊತೆಗೆ ಈಗ ಕಾರ್ಯಕ್ರಮದ ಆಯೋಜನೆಗೆ ಬೇಕಾಗಿರುವಂಥ
ಅಲ್ಲ, ಪ್ರತಿಯೊಂದು ನಾವು ದೇವಸ್ಥಾನದವ್ರು ಯಾವ ಥರ ಬೇಕು ಆ ಥರ ನಾವೆಲ್ಲ ಥರ ಹೊಂದಾಣಿಕೆ ನಾವು ಕೊಟ್ಟಿದ್ದೀವಿ. ಸೊ ನಾವು ಏನಂದರೆ ಆ ಒಂದು 7, 8, 9 ನಾವು ಜೊತೆಲೆಲ್ಲ ಅಂಗಡಿಗಳನ್ನು ನಾವು ಸ್ವತಃ ಮುಚ್ಚಿ ದೇವಸ್ಥಾನದಲ್ಲಿ ಭಾಗಿಯಾಗಿ ನಾವು ಜೊತೇಲಿ ಪೂಜೆಗಾಗಿ ಎಲ್ಲರೂ ಪಾತ್ರಗಳಾಗ್ತೀವಿ.
ಸೊ ಈಗ ಸ್ವಾಮೀಜಿಗಳೆಲ್ಲ ಬರ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಇಲ್ಲೆಲ್ಲ ಮೇಂಟೈನ್ ಮಾಡೋದು, ಹೈಜೀನ್ ಮೇಂಟೈನ್ ಮಾಡೋದು, ಕ್ಲೀನ್ಲಿನೆಸ್ ಮಾಡೋವಂಥದ್ದು.
ಅಲ್ಲ, ಅದು ಒಂದು ನಮ್ಮ ಒಂದು ರಸ್ತೆಯ ಶುದ್ಧೀಕರಣ ಮಾಡೋದಕ್ಕೆ ನಾವು ಗುರುವಾರನೇ ಕಾಮಗಾರಿ ಸ್ಟಾರ್ಟ್ ಮಾಡ್ತೀವಿ. ಅಂದರೆ ಗುರುವಾರನೇ ನಾವು ಪ್ಲ್ಯಾನ್ ಮಾಡ್ತಾಯಿದ್ದೀವಿ ರಸ್ತೆ ಎಲ್ಲ ಕ್ಲೀನ್ ಮಾಡಿ. ಯಾಕೆಂದರೆ ನಮ್ಮ ಹೋಟ್ಲು ದಿನನಿತ್ಯ ಜನಗಳು ಬಂದು ಹೋಗುವಂಥ ಜಾಗ ಇದು, ಸ್ವಲ್ಪ ಗಲೀಜು ಅದೆಲ್ಲ ಇದ್ದೇ ಇರುತ್ತೆ. ಅದನ್ನೆಲ್ಲ ಸ್ವಚ್ಛ ಮಾಡಿ ನಾವು ಗುರುವಾರ ಒಂದು ಸತಿ ಸ್ವಚ್ಛ ಮಾಡಬೇಕು ಅಂತಿದ್ದೀವಿ. ತಿರ್ಗಾ ಭಾನುವಾರ ಇದು ಶುಕ್ರವಾರ ಒಂದು ಸತಿ ಸ್ವಚ್ಛ ಮಾಡಬೇಕು ಅಂತಿದ್ದೀವಿ. ಅಂದ್ ಜನಗಳು ಬರೋಕ್ಕೆ ಹೋಗ್ಲಿಕ್ಕೆ ಏನು ನಮ್ಮ ಕೈಲಾದಷ್ಟು ಅನುಕೂಲ ಮಾಡೋಕ್ಕಾಗುತ್ತೋ ನಾವು ಅದನ್ನು ಮಾಡಿ ಎಲ್ಲ ಸ್ವಚ್ಛತೆ ಮಾಡೋಣ ಅಂತ ಪ್ಲ್ಯಾನ್ ಮಾಡಿ ಇದು ಮಾಡ್ತಾಯಿದ್ದೀವಿ ನಾವು.
ನೀವು ಅನೇಕ ವರ್ಷಗಳಿಂದ ಈ ದೇವಸ್ಥಾನವನ್ನು ನೋಡ್ಕೊಂಡ್ ಬಂದಿದ್ದೀರಾ.
ಹೌದು,
ಸಾಕಷ್ಟು ಈಗ ಸುಧಾರಣೆ ಆಗಿದೆ, ವೈಭವೋಪೇತವಾಗಿದೆ, ಬಹಳ ಒಂದು ಅದ್ಧೂರಿಯಾದಂಥ ಅಲಂಕಾರಗಳು, ದಿನನಿತ್ಯ ಪೂಜೆ ಪುನಸ್ಕಾರ ಎಲ್ಲ ನಡೀತಾ ಇದೆ.
ಹೌದು.
ಏನು ಅನ್ಸುತ್ತೆ ಈ ದೇವಸ್ಥಾನದ ಬಗ್ಗೆ?
ಇವಾಗ ಇದಕ್ಕೆ ಮುಂಚೆ ಇದ್ದಿದ್ದು ಟ್ರಸ್ಟಿಗಳು ಅವರು ತಕ್ಕನಂಗೆ ಮಾಡ್ತಾಯಿದ್ರು. ಬಟ್ ಇವಾಗ ಬಂದಿರುವಂಥ ಟ್ರಸ್ಟಿಗರು ತುಂಬ ದೇವಸ್ಥಾನಕ್ಕಾಗಿ ಹರಸಾಹಸ ಮಾಡಿ ಬೇಕಾಗಿರೋ ಪೂಜೆ ಸಾಮಗ್ರಿಗಳು ಶುದ್ಧಿ ಮಾಡೋದು ಇದೆಲ್ಲ ತುಂಬ ಚೆನ್ನಾಗಿ ಮೇಂಟೆನೆನ್ಸ್ ಮಾಡ್ತಾಯಿದ್ದಾರೆ. ಇವಾಗ ಹತ್ರ ಹತ್ರ ಒಂದು 2 ವರ್ಷದಿಂದ ಮಾಡ್ತಾಯಿದ್ದಾರೆ. ಅದರಿಂದ ನಮಗೊಂಥರ ಖುಷಿ ಆಗ್ತೈತೆ. ಈ ನಮ್ಮ ಸಜ್ಜನರ ಸರ್ಕಲಲ್ಲಿ ಕಮ್ಮಿ ಅಂದ್ರೂ ಒಂದು 20ರಿಂದ 30 ದೇವಸ್ಥಾನ ಇದೆ, ಜೈನ್ ದೇವಸ್ಥಾನ ಸೇರಿಸ್ಕೊಂಡು. ಸೊ ಈ ದೇವಸ್ಥಾನ ಹಳೆ ದೇವಸ್ಥಾನನ ಇವ್ರ ಕೈ ಕಾಮಗ ಎತ್ಕೊಂಡು ಮಾಡ್ತಾ ಇರೋದು ದೊಡ್ಡ ವಿಶೇಷತೆ ಆಗಿದೆ.
Thank you sir.